ಮೇ ಹದಿನೈದರಂದು ಅಧಿಕೃತವಾಗಿ ಕುಷ್ಟಗಿ ರೈಲ್ವೆ ಸ್ಟೇಷನ್ ಉದ್ಘಾಟನೆ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ಶಾಸಕ ದೊಡ್ಡನಗೌಡ ಪಾಟೀಲ್ ಕರೆ. ಅನೇಕ ದಶಕಗಳಿಂದ ಕನಸಾಗಿದ್ದ ನಮ್ಮ ತಾಲೂಕಿನ ರೈಲು ನಿಲ್ದಾಣ ಕಾಮಗಾರಿ ಪೂರ್ಣಗೊಂಡಿದ್ದು, ಈಗ ಮೇ ಹದಿನೈದರಂದು ಕೇಂದ್ರ ರೈಲ್ವೆ ಸಚಿವರಾದ ವಿ ಸೋಮಣ್ಣ ಅವರು ಅಧಿಕೃತವಾಗಿ ರೈಲ್ವೆ ನಿಲ್ದಾಣವನ್ನು ಉದ್ಘಾಟನೆ ಮಾಡಲಿದ್ದಾರೆ ಎಂದು ಶಾಸಕ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ್ ಹೇಳಿದರು. ಇಲ್ಲಿನ ಶಾಸಕರ ಕಾರ್ಯಾಲಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಗದಗ ವಾಡಿ ರೈಲ್ವೆಯ ಕನಸು ನನಸಾಗುತ್ತಿದೆ. ಆದ್ದರಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಾರ್ವಜನಿಕರು ಬರಬೇಕು ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳಾದ ಸಂಸದ ರಾಜಶೇಖರ ಇಟ್ನಾಳ್, ಶಾಸಕ ಹಾಗೂ ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ, ಶಾಸಕ ರಾಘವೇಂದ್ರ ಇಟ್ನಾಳ್, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಗಿ, ಸಂಸದ ಪಿಸಿ ಗದ್ದಿಗೌಡರು ಸೇರಿದಂತೆ ಸ್ಥಳೀಯ ಎಲ್ಲಾ ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಬಸವರಾಜ ಕ್ಯಾವಟರ್, ಪುರಸಭೆ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ಕಲ್ಲೇಶ್ ತಾಳದ್, ಜಿಕೆ ಹಿರೇಮಠ, ಅಶೋಕ ಬಳುಟಗಿ, ಶಶಿಧರ್ ಕೌಲಿ, ಉಮೇಶ್ ಯಾದವ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈ ತಾಲೂಕಿನ ಬಹಳ ದಿನಗಳಿಂದ ಇರ್ತಕ್ಕಂಥ ಕನಸು ನಾಳೆ ಹದಿನೈದನೇ ತಾರೀಕು ನನಸಾಗ್ತಾ ಇದೆ. ಸಚಿವರಾಗಿರ್ತಕ್ಕಂಥ, ರೈಲ್ವೆ ಸಚಿವರಾಗಿರ್ತಕ್ಕಂಥ ಮಾನ್ಯ ಸೋಮಣ್ಣ ಹದಿನಾಲ್ಕನೇ ತಾರೀಕು ಬಂದು ಹೊಸಪೇಟೆ ವಸ್ತಿರ್ತಾರೆ. ಹದಿನೈದಕ್ಕೆ ಒಂಬತ್ತುವರೆಗೆ ಕುಷ್ಟಗಿ ಬರ್ತಾರೆ. ಬಂದು ಅದು ಇನಾಗ್ರೇಷನ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ಈಗಾಗಲೇ ಟಿ ಪಿ ಬಂದಿದೆ ಒಂದು. ಹತ್ತು ಗಂಟೆ ಅಷ್ಟೊತ್ತಿಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಮೊದಲ ವೇದಿಕೆ ಕಾರ್ಯಕ್ರಮ ಇರ್ತದೆ. ವೇದಿಕೆ ಕಾರ್ಯಕ್ರಮ ಆದ ತಕ್ಷಣ ಚಾಲನೆ ಕೊಡ್ತಕ್ಕಂಥದ್ದು. ಎರಡು ಟೈಮು ಹುಬ್ಬಳ್ಳಿಯಿಂದ ಇಲ್ಲಿಗೆ ಓಡಿಸ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥದ್ದು ಕೇಳಿದ್ವಿ. ಹತ್ತನೇ ತಾರೀಕು ಇರ್ತಕ್ಕಂಥದ್ದು ಸ್ವಲ್ಪ ವಿಳಂಬ ಆದ ಕಾರಣ ಏನಂದ್ರೆ ಎರಡು ಟೈಮ್ ಏನು ಮಾಡಿ ಓಡಿಸ್ಬೇಕಂತ ಇದಾಗ್ತದೆ. ಬಟ್ ಅದು ಇನ್ನೂ ಇದಾಗಿಲ್ಲ, ಆಗುತ್ತೆ ಖಂಡಿತ, ಅದೇನು ಪ್ರಶ್ನೆ ಇಲ್ಲ. ಎರಡು ಟೈಮ್ ಓಡಾಡೋದಕ್ಕೆ ಏನು ಮಾಡ್ಬೇಕು ಮಾಡಿಸ್ತಕ್ಕಂಥದ್ದನ್ನು ಹೇಳಿದ್ದಾರೆ. ಪ್ರಥಮ ಬಾರಿ ನಮ್ಮ ಹಿರಿಯರು ಕಂಡಿರ್ತಕ್ಕಂಥ ಕನಸು ಇವತ್ತು ನನಸಾಗ್ತಕ್ಕಂಥ ಈ ಸಂದರ್ಭದಲ್ಲಿ ಕುಷ್ಟಗಿ ಟೌನು ಮತ್ತು ಸುತ್ತಮುತ್ತಲ ಹಳ್ಳಿಯರು ಮತ್ತು ತಾಲೂಕಿನ ಜನ ಇದು ಅತ್ಯಂತ ಸಂಭ್ರಮದ ಈ ಕ್ಷಣದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗೋದಕ್ಕೆ ನೀವೆಲ್ಲರೂ ಕೂಡ ಅವತ್ತು ಬರಬೇಕು ಅಂತಕ್ಕಂಥ ವಿನಂತಿಯನ್ನ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಮಾಡ್ಕೊಳ್ತೇವೆ. ನಮ್ಮ ಹಿರಿಯರ ಕನಸನ್ನು ಇವತ್ತು ನನಸಾಗಿರ್ತಕ್ಕಂಥ ಈ ಸುಸಂದರ್ಭದಲ್ಲಿ ಈ ಒಂದು ಸಂತೋಷದ ಕ್ಷಣಗಳನ್ನ ಹಂಚ್ಕೊಳ್ಳೋದಕ್ಕೆ ಬಹುಶಃ ನೀವು ಟ್ರೈನಿಗೆ ಮತ್ತೆ ನಾಳೆ ಹೋಗ್ಬೋದು, ಆಚೆ ನಾಳೆ ಹೋಗ್ಬೋದು, ಬೇರೆ ದಿವಸ ಹೋಗ್ಬೋದು. ಆದರೆ ಪ್ರಥಮ ಅಂತಕ್ಕಂಥದ್ದಕ್ಕೆ ಅದು ಬಹಳ ವಿಶೇಷ ಇರ್ತದೆ. ಆ ನಿಟ್ಟಿನೊಳಗಡೆ ಎಲ್ಲ ನನ್ನ ತಾಲೂಕಿನ ಜನ ಮತ್ತು ಸುತ್ತಮುತ್ತಲಿರ್ತಕ್ಕಂಥ ಬೇರೆ ತಾಲೂಕಿನ ಜನರು ಕೂಡ ಇಲ್ಲಿ ಭಾಗವಹಿಸಬಹುದು, ಭಾಗವಹಿಸಬೇಕು ಅಂತಕ್ಕಂಥ ವಿನಂತಿಯನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ಕೊಂಡು ಬನ್ನಿ, ಒಟ್ಟಾಗಿ ಕೆಲಸ ಈ ಒಂದು ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿ ಸಂತೋಷದ ಕ್ಷಣಗಳನ್ನು ಎಲ್ಲರೂ ಹಂಚ್ಕೊಳ್ಳೋಣ ಅಂತಕ್ಕಂಥ ಕರೆಯನ್ನು ಈ ಸಂದರ್ಭದಲ್ಲಿ ಬಯಸ್ತೇನೆ.
ಸಂಘ ಸಂಸ್ಥೆಗಳ ಮೀಟಿಂಗ್ ಎಲ್ಲರಿಗೂ ಮಾಡ್ಕೊಂಡು ಅವ್ರಲ್ಲೇ ಅಭಿಪ್ರಾಯ ಏನು ಇದು ಮಾಡ್ಕೊಂಡು ಎಲ್ಲರೂ ಬರಬೇಕು ಅನ್ನಬೇಕು ಅಂತ. ಎರಡನೇದು, ನಾಡ್ದ ಹದಿನೈದನೇ ತಾರೀಕಿಗೆ ಇಲ್ಲಿ ಏನು ಅನೌನ್ಸ್ಮೆಂಟ್ ಮಾಡಿಸ್ತಾರೆ ಇವತ್ತು ಎಲ್ಲ ಪ್ರಭುತ್ವ ಅನೌನ್ಸ್ಮೆಂಟ್ ಮಾಡಬೇಕು ಅನೌನ್ಸ್ಮೆಂಟ್ ಮಾಡಬೇಕು. ಕರ್ಕೊಂಡು ಅವ್ರು welcome ಮಾಡ್ಕೊಂಡು ಬಂದ್ಮೇಲೆ ಅಲ್ಲಿಗೆ ಹೋಗೋದು, ಅಲ್ಲಿ ಊಟದ ವ್ಯವಸ್ಥೆ ಮಾಡ್ಬೇಕಾಗುತ್ತೆ. ನಾವು ಟಿಫಿನಲ್ಲಿ ಊಟದ ವ್ಯವಸ್ಥೆ ಮಾಡ್ಬೇಕಾಗುತ್ತೆ, ಮಾಡ್ಬೇಕು. ಅಲ್ಲಿ ಬಂದ್ರೆ ಮತ್ತೆ ಭಾಳ ಲೇಟ್ ಆಗುತ್ತೆ. ಟಿಫಿನ್ ಮಾಡ್ತೀನಿ ನಾನು. ಟಿಫಿನ್ ಬೇಡ ಅಂತಂದ್ರೆ ಅಂತಂದ್ರೆ ನೀವು ಪಲಾವ್ ಗಿಲಾವ್ ಟೈಪ್ ಆಗಿಬಿಟ್ಟು ಎರಡು ಆಗ್ಬಿಡ್ತಾವೆ.
ಅವರೇ ಹನ್ನೆರಡು.
ಅಲ್ಲ, ಏನು ಮಾಡಿ ಹಾಂ ಎರಡು ಆಗ್ಬಿಡ್ತು. ಕಾರ್ಯಕ್ರಮ ಮುಗಿದ ಮೇಲೆ ಮಧ್ಯಾಹ್ನ ಇಲ್ಲೇ ಊಟ ಆ, ನಾವು ಎಲ್ಲರೂ ಕೂಡ ಅತ್ಯಂತ ಉತ್ಸಾಹದಿಂದ ಕಾರ್ಯಕ್ರಮಕ್ಕೆ ಬರಬೇಕು. ಫಸ್ಟ್ ಟೈಮ್ ಆಗ್ತೈತೆ, ಜಾಸ್ತಿ ಸಂಖ್ಯೆ ಜನ ಸೇರ್ಬೇಕು. ವಾರ್ಡ್ ವೈಸ್ ಏನು ಮಾಡ್ತೀವಿ ನೋಡಿ, ಇದೆಲ್ಲ ಸಂಬಂಧಪಟ್ಟ ಸೇರ್ಸ್ ಮಾಡಬೇಕು. ಬರೀ ಮೆಂಬರ್ಸ್ ಅಂತ ಅಲ್ಲ, ಲೋಕಲ್ ಇರ್ತಕ್ಕಂಥ ಎಲ್ಲರೂ ಕೂಡ ಅನುಕೂಲ ಜನರನ್ನ ಅವೇರ್ನೆಸ್ ಮಾಡಿ ಕರ್ಕೊಂಡು ಬರ್ತಕ್ಕಂಥ ವ್ಯವಸ್ಥೆ ಗಾಡಿಗೆ ಕೊಡ್ತೀವಿ. ಮತ್ತು ಹಳ್ಳಿ ಜನರನ್ನು ಕರ್ಕೊಂಡು ಬರ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಂಡು ಮಾಡಿಸ್ತೀವಿ. ಒಟ್ಟಾರೆ ಮೂರರಿಂದ ನಾಲ್ಕು ಸಾವಿರ ಜನ ಸೇರಿ ಅದ ಅದ ಡೋನರ್ಸ್ ಜಾಸ್ತಿ ಸೇರಿ ಫಸ್ಟ್ ಟೈಮ್ ಎಲ್ಲರೂ ಸೇರ್ಬೇಕು. ನೀವು ಇನ್ನೊಂದು ಸಭೆ ಮಾಡ್ತೀರ, ಮಾಡಿ ಮಾಡ್ತಾರೆ.
ನಾಳೆ ಮಾಡು.
ಹಾಂ, ಮತ್ತು ಮಾಡ್ಕೊಂಡು ಮಾಡೋದು ಒಟ್ಟ. ನಾನು ಎಲ್ರಿಗೂ ಮಾತಾಡ್ತೀನಿ. ನಾನು ಇಲ್ಲಿರ್ತಕ್ಕಂಥ ಶಾಸಕರಿಗೆ ಯಾರು ರಾಯರೆಡ್ಡಿ ಮಾತಾಡ್ತೀನಿ, ರಾಘು ಮಾತಾಡ್ತೀನಿ, ಕೂಡ ಒಬ್ಬ ಭಾಳ ಅಂಗಡಿಗೂ ಮಾತಾಡ್ತೀನಿ, ಇಲ್ಲಿ ಅಮರೇಗೌಡರಿಗೂ ಮಾತಾಡ್ತೀನಿ, ಗಣಪತಿ ಸಾಹೇಬ್ಗೂ ಮಾತಾಡ್ತೀನಿ, ಎಲ್ಲರೂ ನಾನು ಮಾತಾಡ್ತೀನಿ.
ನೀವು ಹೇಳೋದು ಎಲ್ಲ ಮೀಟಿಂಗ್ ಅಂದ್ರೆ ಮೀಟಿಂಗ್ ಮಾಡ್ತಾರೆ. ಎಲ್ಲರೂ ಮೀಟಿಂಗ್
ಬರ್ರಿ ಅಂತ ಹೇಳ್ತೀನಿ. ಸ್ವಲ್ಪ ಹಿರಿಯರಿಗೆ ಒಂದು ಏನಪ್ಪ, ನಾನು ಹಿರಿಯರಿಗೆ ಯಾರು ಹಿರಿಯರಿಗೆ ಅವ್ರ ಮಾತನಾಡಿ ಅವ್ರ ವ್ಯವಸ್ಥೆ ಮಾಡ್ತೀನಿ.